Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಮಂಡಕ್ಕಿ ದೋಸೆ. ತುಂಬಾ ಆರೋಗ್ಯದಾಯಕ ಹಾಗೂ ರುಚಿಕರವಾದಂಥ ದೋಸೆ. ಇದಕ್ಕೆ ನಾನು ಕೆಂಪು ಚಟ್ನಿಯನ್ನು ಕೂಡ ಮಾಡಿದ್ದೇನೆ. ಅಂದರೆ ಮೆಂತೆಲ್ಲ ಹಾಕಿ ಮಾಡಿದ ಕಾರಣ ಈ ಬೇಸಿಗೆಗಾಲಕ್ಕುಂಟಲ್ಲ ತುಂಬಾ ಒಳ್ಳೆಯದು, ಆರೋಗ್ಯದಾಯಕವಾದಂಥ ಒಂದು ದೋಸೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಅದಕ್ಕಿಂತ ಮೊದಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಇಲ್ಲಿ 2 ಲೋಟ ಅಕ್ಕಿಯನ್ನು 4 ಗಂಟೆ ನೆನೆ ಹಾಕಿ ಅದಕ್ಕೊಂದು ಸ್ಪೂನು ಮೆಂತೆ ಕೂಡ ಹಾಕಿದ್ದೇನೆ. ನೆನೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಸೋಸಿ ಇಟ್ಟುಕೊಂಡಿದ್ದೇನೆ. ಹಾಗೆ 1 ಕಪ್ ತೆಂಗಿನಕಾಯಿ ತುರಿ, ಇದೇ ಕಪ್ಪಲ್ಲಿ 3 ಕಪ್ಪಿನಷ್ಟು ಮಂಡಕ್ಕಿ ತಗೊಂಡಿದ್ದೇನೆ. ಹುರಿ ಅಕ್ಕಿ, ಮಂಡಕ್ಕಿ ಇಲ್ಲ ಕಡಲೆಪುರಿ. ಅದು ನೋಡಿ ಇದು. ಇವಾಗ ಈ ಮಂಡಕ್ಕಿಗೆ ನೀರು ಹಾಕಿ ಒಮ್ಮೆ ಚೆನ್ನಾಗಿ ತೊಳಿಬೇಕು. 2 ಸಲ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು, ಯಾಕೆಂದರೆ ಅದರಲ್ಲಿ ಧೂಳೆಲ್ಲ ಇರ್ತದೆ. ಹಾಗೆ ನೋಡಿ, ಚೆನ್ನಾಗಿ ತೊಳೆದ ನಂತರ ಇದನ್ನು ಹಿಂಡಿ, ಮೇಲಿಂದ ಹಿಂಡಿ ಈ ಅಕ್ಕಿಗೆ ಹಾಕಿಕೊಂಡ್ರೆ ಆಯಿತು. ಇಲ್ಲಿ ಮಂಡಕ್ಕಿ ಮತ್ತು ಅಕ್ಕಿಯನ್ನು ಚೆನ್ನಾಗಿ ಕಲಸಿಕೊಳ್ಳುವ. ಕಲಸಿಕೊಂಡ ನಂತರ ಒಂದು ಕಾಲು ಗಂಟೆ ಹೀಗೆ ಬಿಡುವ. ಮಂಡಕ್ಕಿ ಒಮ್ಮೆ ಚೆನ್ನಾಗಿ ನೆನಿಬೇಕು. ಇವಾಗಿಲ್ಲಿ ಅಕ್ಕಿ ಮತ್ತು ಮಂಡಕ್ಕಿ ನೆಂದಿದೆ, ಅದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಜೊತೆಯಲ್ಲಿ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ, ಒಂದು ಅರ್ಧದಷ್ಟು. ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಳ್ಳುವ. ಇಲ್ಲಿ ಅಕ್ಕಿಯನ್ನು ರುಬ್ಬಿಕೊಂಡಾಯಿತು, ನಯವಾಗಿ ರುಬ್ಬಿಕೊಂಡ್ರೆ ಆಯಿತು. ಇಲ್ಲಿ ಇವಾಗ 2 ಸಲ ಸಹ ಅಕ್ಕಿ ರುಬ್ಬಿಕೊಂಡ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ಇವಾಗ ರುಚಿಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದೆ. 1 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕಿದರೆ ದೋಸೆಗೆ ಕಲರ್ ಒಳ್ಳೆ ಬರ್ತದೆ. ಹಾಗೆ ಇದನ್ನೆಲ್ಲವನ್ನು ಒಮ್ಮೆ ಚೆನ್ನಾಗಿ ಕೈಯಿಂದಲೇ ಮಿಕ್ಸ್ ಮಾಡುವ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ, ಈ ರೀತಿ ಇದೆ. ಇವಾಗ ಪ್ಲೇಟನ್ನು ಮುಚ್ಚಿ ಹುದುಗ್ಲಿಕ್ಕೆ ಬಿಡುವ. ನಾಳೆ ಬೆಳಿಗ್ಗೆ ದೋಸೆ ಮಾಡಿಕೊಂಡ್ರೆ ಆಯಿತು. ಇದು ಇವಾಗ ಕರೆಕ್ಟಾಗಿ ಕೂತ್ಕೊಳ್ತದೆ. ಇದರ ಮೇಲೆ ಒಂದು ಸಣ್ಣ ಭಾರವನ್ನು ಇಡುವ. ಹೀಗೆ ಪ್ಲೇಟನ್ನು ಇಟ್ಟು ಒಂದು ಭಾರವನ್ನು ಇಡುವ, ಅಂದರೆ ಒಳಗಿಂದ ಗಾಳಿ ಹೊರಗೆ ಹೋಗಬಾರ್ದು, ಹಾಗೆ ಟೈಟಾಗಿ ಕೂತ್ಕೊಳ್ಳಿ. ಇಲ್ಲಾಂದರೆ ಪೇಪರನ್ನು ಕೂಡ ಇದರ ಒಳಗೆ ಪೇಪರನ್ನು ಕೂಡ ಇಟ್ಟು ಪೇಪರ್ ಹಾಕಿ ಅದರ ಮೇಲೆ ಪ್ಲೇಟನ್ನು ಇಡ್ಬೋದು. ಸ್ವಲ್ಪ ಗ್ಯಾಪ್ ಏನಾದರೂ ಇದ್ದರೆ ಆ ರೀತಿ ಮಾಡಿ. ಇವಾಗ ಬೇಸಿಗೆಗಾಲ ಆದ ಕಾರಣ ನಮಗೆ ಇಷ್ಟು ಮಾಡಿದರೆ ಸಾಕಾಗ್ತದೆ. ಮಳೆಗಾಲ ಚಳಿಗಾಲಕ್ಕೆಲ್ಲ ಪೇಪರ್ ಇಟ್ಟು ಮಾಡಿದರೆ ಬೇಗ ನಮಗೆ ಹಿಟ್ಟು ಹುದುಗ್ತದೆ. ಇನ್ನು ನಾವು ಇದನ್ನು ನಾಳೆ ಬೆಳಿಗ್ಗೆ ದೋಸೆ ಮಾಡಿಕೊಳ್ಳುವ.
ದೋಸೆ ಅಂತ ಹೇಳಿದ ಮೇಲೆ ಅದಕ್ಕೊಂದು ಚಟ್ನಿ ಮಾಡಿಕೊಳ್ಬೇಕಲ್ಲ ಸ್ನೇಹಿತರೆ. ಈಗ ಇಲ್ಲಿ ಒಂದು ಬಾಣಲೆಗೆ ಕೊಬ್ಬರಿ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಇವಾಗ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಒಂದು 2 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಉಂಟು. ಈಗ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ 6 ಬ್ಯಾಡಗಿ ಮೆಣಸನ್ನು ಕೂಡ ಹಾಕಿದೆ. ಹಾಕಿ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಹದವಾಗಿ ಹುರಿಬೇಕು. ಅದಕ್ಕೀಗ 6 ಎಸಳು ಬೆಳ್ಳುಳ್ಳಿ. ಇವಾಗ ಇಲ್ಲಿ ಕಡಲೆಬೇಳೆ ಕೆಂಪಾಗ್ತಾ ಬಂತು. ಒಂದು ದೊಡ್ಡ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಈರುಳ್ಳಿ ಈಗ ಸ್ವಲ್ಪ ಕೆಂಪಗಾಗಿದೆ, ಅಂದರೆ ಟ್ರಾನ್ಸ್ಪರೆಂಟ್ ಆಗಿದೆ. ಅಷ್ಟೊತ್ತಿಗೆ ಈಗ ಒಂದು ಟೊಮೆಟೊವನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಟೊಮೆಟೊ ಮೆತ್ತಗಾಗೋ ತನಕ ನಾವಿಲ್ಲಿ ಫ್ರೈ ಮಾಡಿದರೆ ಆಯಿತು. ಅರ್ಧ ಟೀ ಸ್ಪೂನ್ ಉಪ್ಪನ್ನು ಕೂಡ ಸೇರಿಸಿಕೊಂಡೆ. ಉಪ್ಪು ಹಾಕಿದರೆ ಟೊಮೆಟೊ ಈರುಳ್ಳಿ ಎಲ್ಲ ಬೇಗ ಮೆತ್ತಗಾಗ್ತದೆ, ಅಂದರೆ ಬೇಗ ಬೇಗ. ಹುಣಸೆ ಹುಳಿ ಕೂಡ ಹಾಕಿದ್ದೇನೆ. ಟೊಮೆಟೊ ಹಾಕಿದರೂ ಕೂಡ ಹುಳಿ ಹಾಕಬೇಕಾಗ್ತದೆ, ಅಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ಇಷ್ಟಾದರೆ ಸಾಕು. ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಇದು ಪೂರ್ತಿ ತಣ್ಣಗಾದ ನಂತರವೇ ನಾವು ಇದನ್ನು ರುಬ್ಬಿಕೊಳ್ಬೇಕು. ನಮ್ಮ ಕೆಂಪು ಚಟ್ನಿ ಕೂಡ ರೆಡಿ ಆಯಿತು. ಒಗ್ಗರಣೆ ಬೇಕಾದವರು ಮಾಡಿಕೊಳ್ಬೋದು, ನಾನು ಒಗ್ಗರಣೆ ಮಾಡುವುದಿಲ್ಲ. ಒಗ್ಗರಣೆ ಬೇಕು ಅಂತಿದ್ರೆ ಸಾಸಿವೆ, ಉದ್ದಿನಬೇಳೆ, ಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಳ್ಬೋದು. ಇವಾಗ ನೋಡುವ ನಮ್ಮ ದೋಸೆ ಹಿಟ್ಟು ಯಾವ ರೀತಿ ಆಗಿದೆ ಅಂತ. ಇವಾಗ ಬೆಳಗ್ಗೆ 7 ಗಂಟೆ ಟೈಮು. ಹಿಟ್ಟು ಕೂಡ ಹುದುಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಕೊಳ್ಳಿ. ಏನು ನಾವು ಎಂತ ಮೆಂತೆ, ಅಕ್ಕಿ, ಮಂಡಕ್ಕಿ, ತೆಂಗಿನಕಾಯಿ ಹಾಕಿದ್ದು ನೋಡಿ, ಚೆನ್ನಾಗಿ ಬಂದಿದೆ. ಉಪ್ಪೆಲ್ಲ ಹಾಕಿದೆ, ಉಪ್ಪು ಸಕ್ಕರೆ ಎಲ್ಲ ರಾತ್ರಿ ಹಾಕಿ ಕಲಸಿಟ್ಟಿದ್ದೇವಲ್ಲ. ಇನ್ನು ಇದಕ್ಕೆ ಏನೂ ಸಹ ಹಾಕಲಿಕ್ಕಿಲ್ಲ. ಇನ್ನು ಇದರಿಂದ ನಾವು ದೋಸೆಯನ್ನು ಮಾಡಿಕೊಳ್ಳುವ. ಇಲ್ಲಿ ಇವಾಗ ಕಬ್ಬಿಣದ ಕಾವಲಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ತುಪ್ಪಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕೂಡ ಇಟ್ಟುಕೊಂಡಿದ್ದೇನೆ. ಇವಾಗ ಕಾವಲಿಗೊಮ್ಮೆ ಚೆನ್ನಾಗಿ ಸವರುವ. ಕಾವಲಿ ಕಾದಿದೆ, ಈಗ ಹಿಟ್ಟನ್ನು ಹಾಕಿಕೊಳ್ಳುವ ನಾವು. ಹಿಟ್ಟು ಹಾಕಿ ಒಂದು ಸ್ವಲ್ಪ ಅಗಲ ಮಾಡಿದರೆ ಆಯಿತು, ಜಾಸ್ತಿ ತೆಳ್ಳಗೆ ಮಾಡಿಕೊಳ್ಳೋದು ಬೇಡ. ಇವಾಗ ನೋಡಿ ಹಿಟ್ಟು ಕಣ್ಣು ಕಣ್ಣು ಬೀಳ್ತಾ ಉಂಟು. ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ನಂತರ ನಾವು ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ಇವಾಗ ಮುಚ್ಚಳ ತೆಗೆಯುವ. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಮೇಲೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ, ಎಣ್ಣೆ, ಬೆಣ್ಣೆ ಏನು ಕೂಡ ಆಗ್ಬೋದು. ಮತ್ತು ಇದನ್ನು ಮಗುಚಿ ಹಾಕಿ ಬೇಯಿಸಬೇಕು ಅಂತ ಏನಿಲ್ಲ, ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಆಯ್ತು, ಆಗ್ತದೆ. ನೋಡಿ ಇದನ್ನೀಗ ತೆಗಿತಿದ್ದೇನೆ. ನೋಡಿ ಚೆನ್ನಾಗಿ ಎದ್ದು ಕೂಡ ಬರ್ತದೆ. ಹಾಗೆ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಂದಿದೆ ನೋಡಿ, ಕಣ್ಣು ಬಿದ್ದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದಿದೆ ನೋಡಿ.
ಇವಾಗ ಇದನ್ನು ನಾನು ನಿಮಗೆ ಮಗುಚಿ ಹಾಕಿ ತೋರಿಸ್ತಾ ಇದ್ದೇನೆ. ಎರಡು ಸೈಡ್ ಬೇಯಿಸಬೇಕು ಅಂತಿದ್ರೆ ಬೇಯಿಸ್ಕೊಳ್ಬೋದು. ಕಲ್ಲರ್ ಕೂಡ ನಾವು ಸಕ್ಕರೆ ಹಾಕಿದ್ದೇವಲ್ಲ, ಹಾಗೆ ಕಲ್ಲರ್ ಕೂಡ ನೋಡಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ. ನಿಮಗೆ ನಾನು ತೆಗೆಯುವಾಗಲೇ ಅಂದಾಜಾಗ್ತದೆ ನೋಡಿ, ತುಂಬ ಸಾಫ್ಟಾಗಿದೆ, ಹಾಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಾಳೆ ನಾವು ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.